Welcome back to Kannada Teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿ ಒಳಗೆ ನಾವೇನ್ ಮಾಡಿದ್ವಿ, ಸರ್ವನಾಮ ಅಂದ್ರೇನು, ಸರ್ವನಾಮದ ವಿಧಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಅಷ್ಟ ಅಭ್ಯಾಸ ಮಾಡಿದ್ವಿ, ಹೌದಿಲ್ರಿ? ಸರ್ವನಾಮ ಅಂದ್ರೇನು, ಸರ್ವನಾಮ ನಾಮಪದದ ಬದಲಾಗಿ ಬಳಸುವಂತ ಪದಗಳಿಗೆ ನಾವೇನಂತ ಕರಿತೀವಿ, ಸರ್ವನಾಮ ಅಂತ ಕರಿತೀವಿ. ಸರ್ವನಾಮದಲ್ಲಿ ನಾಲ್ಕು ಪ್ರಕಾರಗಳು. ಸರ್ವನಾಮದಲ್ಲಿ ಎಷ್ಟು ಪ್ರಕಾರಗಳಿದಾವ ಹಂಗಂದ್ರ ನಾಲ್ಕು ಪ್ರಕಾರಗಳಿದಾವ ಅಂತಂದು ನಾವು ಪರಿಚಯವನ್ನ ಅಷ್ಟ ಮಾಡಿಕೊಟ್ಟಿದ್ದೆ, ಹೌದಿಲ್ರಿ? ಇನ್ನು ಯಾರು ವಿಡಿಯೋನ ನೋಡಿಲ್ಲಲ್ಲ, ವಿಡಿಯೋ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡದ ಪೂರ್ತಿ ವಿಡಿಯೋ ನೋಡ್ರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನೇನ್ ಮಾಡ್ತಾ ಇದ್ದೀನಿ, ಪ್ರಾರಂಭಿಸ್ತಾ ಇದ್ದೀನಿ. ಹಂಗಂದ್ರ ಸರ್ವನಾಮದಲ್ಲಿ ನಾಲ್ಕು ಪ್ರಕಾರಗಳು ಯಾವ್ಯಾವು ಹಂಗಂದ್ರ ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ. ಇವು ನಾಲ್ಕು ಸರ್ವನಾಮಗಳನ್ನು ನಾನು ಪರಿಚಯನ ಮಾಡಿಕೊಟ್ರು. ಅದರಲ್ಲಿ ಒಂದು ಯಾವ್ದಪ್ಪ ಅಂತಂದ್ರ ಪುರುಷಾರ್ಥಕ ಸರ್ವನಾಮ. ಯಾವುದು? ಪುರುಷಾರ್ಥಕ ಸರ್ವನಾಮದ ಬಗ್ಗೆ ಅಷ್ಟ ನಾನೇನ್ ಮಾಡಿದ್ದೆ, ಹೇಳಿದ್ದೆ. ಪುರುಷಾರ್ಥಕ ಸರ್ವನಾಮ ಅಂದ್ರೇನು, ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತ ಮೂರು ವಿಧಗಳಾಗಿ ವಿಂಗಡಿಸ್ತೇವೆ. ಯಾವ್ಯಾವು ಹಂಗಂತಂದ್ರ ಯಾವ್ಯಾವು? ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವನಾಮ. ಇಲ್ಲಿ ನೋಡ್ರಿ, ಪ್ರಥಮ ಪುರುಷ ಸರ್ವನಾಮದಕ್ಕ ತೃತೀಯ ಸರ್ವನಾಮ ಅಂತಾನು ಕರಿತೀವಿ, ಅನ್ಯ ಸರ್ವನಾಮ ಅಂತಂದು ಸಹಿತ ಕರಿತೀವಿ. ಹಂಗಂದ್ರ ಇಲ್ಲಿ ಲಿಂಗ ಏಕವಚನ, ಬಹುವಚನ. ಹಂಗಂದ್ರ ಪುಲ್ಲಿಂಗ, ಸ್ತ್ರೀಲಿಂಗ. ಹಂಗಂದ್ರ ಏಕವಚನ ಇದ್ದಾಗ ಏನಾಗ್ತೈತಿ, ಬಹುವಚನ ರೂಪ ಏನಾಗ್ತೈತಿ ಅನ್ನೋದ್ರ ಬಗ್ಗೆ ನಾನು ಏನ್ ಮಾಡ್ತಾ ಇದ್ದೇನೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಉತ್ತಮ ಪುರುಷ ಸರ್ವನಾಮಕ ಉದಾಹರಣೆಗಳು ಯಾವ್ಯಾವ ಬರ್ತಾವ? ನಾನು, ನಾವು. ಪುಲ್ಲಿಂಗನೂ ಆಗಿರ್ಬೋದು, ಸ್ತ್ರೀಲಿಂಗಕ್ಕೂ ಆಗಿರ್ಬೋದು. ನಾನು, ನಾವು. ಮಧ್ಯಮ ಪುರುಷ ಸರ್ವನಾಮಕ್ಕೂ ಸಹಿತ ನೀನು, ನೀವು. ಅಂದ್ರ ತೃತೀಯ, ಅನ್ಯ ಅಥವಾ ಪ್ರಥಮ ಪುರುಷ ಸರ್ವನಾಮ. ಅರ್ಥ ಆಗ್ತೈತ್ರಿ? ಅಲ್ಲಿ ಹಂಗಂದ್ರ ಪುಲ್ಲಿಂಗ ರೂಪದಕ್ಕೆ ಬಂತಂದ್ರ ಯಾವುದು? ಅವನು ಏಕವಚನ ರೂಪ, ಬಹುವಚನ ರೂಪಕ ಅವರು, ಸ್ತ್ರೀಲಿಂಗ ರೂಪ ಅವಳು, ಅವರು, ನಪುಂಸಕ ಲಿಂಗಕ್ಕ ಅದು, ಅವು. ಅರ್ಥ ಆಗತೈತ್ರಿ? ಇವೆಲ್ಲವೂ ಸಹಿತ ಏನು ಹಂಗಂತಂದ್ರ ಪುರುಷಾರ್ಥಕ ಸರ್ವನಾಮಕ ಉದಾಹರಣೆ. ಎಕ್ಸಾಮ್ನೊಳಗೂ ಕೇಳ್ಬೋದು. ಉತ್ತಮ ಪುರುಷ ಸರ್ವನಾಮಕ ಉದಾಹರಣೆಗಳು. ಉತ್ತಮ ಪುರುಷ ಸರ್ವನಾಮಕ ಉದಾಹರಣೆ ನಾನು, ನಾವು. ಅಥವಾ ಒಂದು ವಾಕ್ಯದಲ್ಲಿ ನಾನು ಅಂತಂದು ಕೊಟ್ಟು ಇದು ಯಾವ ಸರ್ವನಾಮಕ ಉದಾಹರಣೆಯಾಗಿದೆ ಇಲ್ಲಿ ಆಪ್ಷನ್ ಕೇಳ್ಬೋದು. ಅರ್ಥ ಆಗತ್ರಿ? ಪ್ರಥಮ ಪುರುಷನೋ, ಮಧ್ಯಮ ಪುರುಷನೋ ಅಥವಾ ಪುರುಷಾರ್ಥಕ ಸರ್ವ, ಈ ರೀತಿ ಏನ್ ಮಾಡ್ತಾರ ಆಪ್ಷನ್ ಅನ್ನ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ರೀತಿ ಒಳಗೂ ಏನ್ ಮಾಡ್ಬೋದು, ಪ್ರಶ್ನೆಗಳನ್ನ ಕೇಳ್ಬೋದು. ಸಂಬಂಧೀಕರಿಸಿ ಪ್ರಶ್ನೆದೊಳಗೂ ಕೇಳ್ಬೋದು. ಏನ್ ಮಾಡ್ತಾರ ಸಂಬಂಧೀಕರಿಸಿ ಪ್ರಶ್ನೆದೊಳಗ ಏನ್ ಮಾಡ್ತಾರ, ನೀನು ಮಧ್ಯಮ ಪುರುಷ ಸರ್ವನಾಮ. ಅರ್ಥ ಆತ್ರಿ? ನೀನು ಮಧ್ಯಮ ಪುರುಷ ಸರ್ವನಾಮ. ನಾವು ಡ್ಯಾಶ್ ಅಂತಂದ್ ಕೇಳ್ಬೋದು. ಹಂಗಂದ್ರೆ ಏನ್ ಬರ್ತೀವಲ್ಲ ನಾವು? ಉತ್ತಮ ಪುರುಷ ಸರ್ವನಾಮ ಅಂತಂದ್ ಬರಿಬೇಕಾಗ್ತತಿ. ಈ ರೀತಿ ಸಹಿತ ಏನ್ ಮಾಡ್ತಾರೆ ಎಕ್ಸಾಮ್ನೊಳಗ ಪ್ರಶ್ನೆಗಳನ್ನ ಕೇಳ್ತಾರ. ಆದ್ರಿಂದ ವಿಡಿಯೋನ ಸ್ಕಿಪ್ ಮಾಡದ ಪೂರ್ತಿ ವಿಡಿಯೋನ ನೋಡಿದ್ರ ಅವತ್ತಿನ ತರಗತಿ ವಿಡಿಯೋಗಳು ನಿಮ್ಗೆ ಏನಾಗ್ತಾ ಹೋಗ್ತಾವ, ಅರ್ಥ ಆಗ್ತಾ ಹೋಗ್ತಾವ. ಹಂಗಂದ್ರ ನೆಕ್ಸ್ಟ್ ಎರಡನೇದ್ ಯಾವ್ದು ಹಂಗಂದ್ರ ಎರಡನೇದ್ ಯಾವ್ದು? ಪ್ರಶ್ನಾರ್ಥಕ ಸರ್ವನಾಮ. ಎರಡನೇದ್ ಯಾವ್ದು? ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನೆಗಳನ್ನ ಕೇಳುವಾಗ ಬಳಸುವ ಪದಗಳನ್ನ ನಾವೇನಂತ ಕರಿತೀವಿ? ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ಉದಾಹರಣೆಗೆ ಯಾರು, ಏನು, ಏಕೆ, ಹೇಗೆ, ಯಾವನು, ಯಾವಳು, ಯಾವಾಗ, ಇವೆಲ್ಲವೂ ಸಹಿತ ಏನು ಹಂಗಂದ್ರ ಪ್ರಶ್ನಾರ್ಥಕ ಸರ್ವನಾಮಕ ಉದಾಹರಣೆಗಳು ಬರ್ತಾವ. ನೋಡ್ರಿ, ಪ್ರಶ್ನೆಗಳನ್ನ ಕೇಳುವಾಗ ಬಳಸುವಂತ ಪದಗಳನ್ನ ನಾವೇನ್ ಅನ್ಕಂತೀವಿ? ಪ್ರಶ್ನಾರ್ಥಕ ಸರ್ವನಾಮ ಅಂತ ಅನ್ಕಂತೀವಿ. ಅದಕ್ಕ ಯಾವ್ಯಾವ ಉದಾಹರಣೆಗಳು ಅಂದ್ರ ಈಸಿಯಾಗಿ ಕಂಡುಹಿಡಿಬಹುದು. ಯಾರು ಪ್ರಶ್ನೆ ಮಾರ್ಕ್ ಇರ್ತಾವ, ಯಾರು, ಏನು, ಏಕೆ ಇವೆಲ್ಲವೂ ಕ್ವಶನ್ ಮಾರ್ಕ್. ಹೇಗೆ, ಯಾವನು, ಯಾವಳು, ಯಾವಾಗ ಇವೆಲ್ಲವುಗಳು ಸಹಿತ ಯಾವುದಕ್ಕೆ ಬರ್ತಾವ ಹಂಗಂದ್ರ ಪ್ರಶ್ನಾರ್ಥಕ ಸರ್ವನಾಮಕ ಉದಾಹರಣೆಗಳಾಗ್ತವ. ಅರ್ಥ ಆಯ್ತ್ರಿ? ಪ್ರಶ್ನಾರ್ಥಕ ಸರ್ವನಾಮ ಅಂದ್ರೇನು? ಪ್ರಶ್ನೆಗಳನ್ನ ಕೇಳುವಾಗ ಬಳಸುವ ಪದಗಳನ್ನ ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ನೆಕ್ಸ್ಟ್ ಹಂಗಂದ್ರ ಯಾವ್ದು? ಆತ್ಮಾರ್ಥಕ ಸರ್ವನಾಮ. ತನ್ನ ತನದ ಬಗೆಗೆ ತಿಳಿಸುವ ಪದಗಳಿಗೆ ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ತನ್ನ ತನದ ಬಗೆಗೆ ತಿಳಿಸುವಂತಹ ಪದಗಳು, ತನ್ನನ್ನ ಬಗ್ಗೆ, ತನ್ನ ತನ ತನ್ನ ಮನಸ್ಸಿನ ಬಗೆಗೆ ತಿಳಿಸುವಂತ ಪದಗಳಿಗೆ ನಾವೇನಂತ ಕರಿತೀವಿ? ಆತ್ಮಾರ್ಥಕ ಸರ್ವನಾಮಗಳು ಅಂತ ಕರಿತೀವಿ. ತಾನು, ತಾವು, ತನ್ನ, ತನಗೆ, ತಮ್ಮ, ತಮಗೆ, ತಮ್ಮಿಂದ, ತನಗಾಗಿ, ತಮಗೋಸ್ಕರ ಇವೆಲ್ಲವುಗಳು ಸಹಿತ ಯಾವುದಕ್ಕೂ ಉದಾಹರಣೆಗಳು ಬರ್ತಾವ ಹಂಗಂದ್ರ ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಗಳು ಬರ್ತಾವ. ತಾನು, ತಾವು, ತಾವು ಅರ್ಥ ಆಗ್ತೈತಿ? ತನ್ನ, ತನಗೆ, ತಮ್ಮ, ತಮ್ಮಿಂದ, ತನಗಾಗಿ, ತಮಗೋಸ್ಕರ, ತಮಗೋಸ್ಕರ ಈ ಕೆಲಸವನ್ನ ಮಾಡಿದ್ದೇವೆ. ಈ ರೀತಿ ನಾವು ಪದಗಳನ್ನ ಬಳಕೆಯನ್ನ ಮಾಡ್ತೇವೆ, ಹೌದಿಲ್ಲ? ಆ ರೀತಿ ರಾಮನು ತನಗೆ ಪುಸ್ತಕ ಬೇಕೆಂದು ಕೇಳಿದನು. ಅರ್ಥ ಆಗತೈತಿ? ಈ ರೀತಿ ನಾವೇನ್ ಮಾಡ್ತೇವಿ? ಪದಗಳನ್ನ ಬಳಕೆಯನ್ನ ಮಾಡ್ತಾ ಹೋಗ್ತೇವಿ. ಇದು ಆತ್ಮಾರ್ಥಕ ಸರ್ವನಾಮಕ ಉದಾಹರಣೆಗಳು. ಅರ್ಥ ಆಯ್ತಾ? ಹಂಗಂದ್ರ ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರ ನಿರ್ದೇಶಾತ್ಮಕ ಸರ್ವನಾಮ. ನಾಮಪದಗಳಿಗೆ ವಿಶೇಷಣವಾಗಿ ಕೆಲಸ ಮಾಡುವ ಪದಗಳಿಗೆ ನಿರ್ದೇಶಾತ್ಮಕ ಸರ್ವನಾಮ ಅಂತ ಅನ್ಕೋತೀವಿ. ನಾಮಪದಗಳಿಗೆ ವಿಶೇಷಣವಾಗಿ ಕೆಲಸ ಮಾಡುವ ಪದಗಳಿಗೆ ನಿರ್ದೇಶಾತ್ಮಕ ಸರ್ವನಾಮ ಅಂತ ಅನ್ಕೋತೀವಿ. ನೋಡ್ರಿ, ಇಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೀವಿ. ತಾಜ್ ಮಹಲ್ ಸುಂದರವಾದ ವಾಸ್ತುಶಿಲ್ಪ, ಅದನ್ನು ಶಹಜಾನ್ ನಿರ್ಮಿಸಿದನು, ಅದು ಆಗ್ರಾದಲ್ಲಿದೆ. ಈ ವಾಸ್ತುಶಿಲ್ಪ ತುಂಬಾ ಜಗತ್ ಪ್ರಸಿದ್ಧವಾಗಿದೆ, ಆ ಕಾರಣದಿಂದ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ನೋಡ್ರಿ, ಹಂಗಂದ್ರ ಇಲ್ಲಿ ಒಂದು ವಾಕ್ಯಗಳದಾವು. ಇಲ್ಲಿ ತಾಜ್ ಮಹಲ್ ಸುಂದರವಾದ ವಾಸ್ತುಶಿಲ್ಪ, ಅದನ್ನು ಅಂಡರ್ಲೈನ್ ಮಾಡಿ ನೋಡ್ರಿ. ಅದನ್ನು, ಅದು, ಇದು, ಈ, ಆ ಇವೆಲ್ಲವೂ ಸಹಿತ ಏನು ಹಂಗಂತಂದ್ರ ನಿರ್ದೇಶಾತ್ಮಕ ಸರ್ವನಾಮ ಪದಗಳಿಗೆ ಉದಾಹರಣೆಗಳಾಗ್ತವ. ಅಲ್ಲಿ ನೋಡ್ರಿ, ನಾಮಪದಗಳಿಗೆ ವಿಶೇಷಣವಾಗಿ ಹೇಳಿಬಿಟ್ಟಿದ್ದಾರೆ, ನಾಮಪದಗಳಿಗೆ ವಿಶೇಷಣವಾಗಿ ಕೆಲಸ ಮಾಡುವಂತ ಪದಗಳು. ಅದನ್ನ ನೋಡ್ರಿ ಇವಾಗ ವಾಕ್ಯವನ್ನ, ತಾಜ್ ಮಹಲ್ ಸುಂದರವಾದ ವಾಸ್ತುಶಿಲ್ಪ. ತಾಜ್ ಮಹಲ್ ಅನ್ನೋದೇನಲ್ಲಿ ನಾಮಪದ, ಹೌದಿಲ್ಲ? ತಾಜ್ ಮಹಲ್ ಅನ್ನೋದು ಒಂದು ನಾಮಪದ. ಹಂಗಂದ್ರ ಅಲ್ಲಿ ತಾಜ್ ಮಹಲ್ ಸುಂದರವಾದ ವಾಸ್ತುಶಿಲ್ಪ, ಅದನ್ನು ಅದ್ರ ಬದಲಾಗಿ ನಾನು ಅಲ್ಲಿ ತಾಜ್ ಮಹಲ್ ಅಂತ ನೋಡ್ರಿ, ತಾಜ್ ಮಹಲ್ ಶಹಜಾನ್ ನಿರ್ಮಿಸಿದನು, ತಾಜ್ ಮಹಲ್ ಆಗ್ರಾದಲ್ಲಿದೆ, ತಾಜ್ ಮಹಲ್ ವಾಸ್ತುಶಿಲ್ಪ ತುಂಬಾ ಜಗತ್ ಪ್ರಸಿದ್ಧವಾಗಿದೆ, ತಾಜ್ ಮಹಲ್ ಆ ಕಾರಣದ ಹೆಚ್ಚು ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಹಂಗಂದ್ರೆ ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ನಾವು ತಾಜ್ ಮಹಲ್ ಅಂತಂದ್ ಬಳಸ್ತಾ ಹೋದ್ರೆ ಅಲ್ಲಿ ಸರಿ ಅನ್ನಿಸ್ತತೆ? ಇಲ್ಲ. ಅದಕ್ಕಾಗಿ ನಾವೇನ್ ಮಾಡ್ತೀವಿ ಹಂಗಂದ್ರ ನಾಮಪದಗಳಿಗೆ ವಿಶೇಷಣವಾಗಿ ಕೆಲಸ ಮಾಡುವಂತ ಪದಗಳನ್ನ ನಾವೇನ್ ಮಾಡಿದ್ವಿ ಅಲ್ಲಿ ಹಂಗಂದ್ರ ಬಳಕೆಯನ್ನ ಮಾಡಿದ್ವಿ. ಅದನ್ನು, ಅದು, ಈ, ಆ ಇವೆಲ್ಲವುಗಳು ಸಹಿತ ಏನಂಗಂದ್ರ ನಿರ್ದೇಶಾತ್ಮಕ ಸರ್ವನಾಮಗಳು. ಅರ್ಥ ಆಯ್ತಲ್ರಿ? ಹಂಗಂದ್ರ ಇವೆಲ್ಲವುಗಳು ಸಹಿತ ಯಾವುದು? ನಿರ್ದೇಶಾತ್ಮಕ ಸರ್ವನಾಮಗಳು. ಅರ್ಥ ಆಯ್ತಾ ಇವತ್ತಿನ ತರಗತಿಗಳು? ಹಂಗಂದ್ರೆ ಯಾವ್ದ್ಯಾವ್ದ್ರ ಬಗ್ಗೆ ಅಭ್ಯಾಸವನ್ನು ಮಾಡಿದ್ವಿ? ಸರ್ವನಾಮದಲ್ಲಿ ನಾಲ್ಕು ಪ್ರಕಾರಗಳು ಯಾವ್ಯಾವು? ಪುರುಷಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮದಲ್ಲಿ ಮತ್ತೆ ಮೂರು ವಿಧಗಳಾಗಿ ವಿಂಗಡಿಸ್ತೀವಿ. ಯಾವ್ಯಾವು? ಮಧ್ಯಮ ಪುರುಷ ಸರ್ವನಾಮ, ಉತ್ತಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಅಥವಾ ಅನ್ಯ ಪುರುಷ ಸರ್ವನಾಮ ಅಂತ ಕರಿತೀವಿ. ಅಂದ್ರ ಇವೆಲ್ಲವುಗಳು ಸಹಿತ ಯಾವುದು? ಪ್ರಶ್ನಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ನಿರ್ದೇಶಾತ್ಮಕ ಸರ್ವನಾಮ, ಇವು ಸಹಿತ ಸರ್ವನಾಮದ ವಿಧಗಳು. ಯಾವ ರೀತಿ ಆದ್ರೂ ಕ್ವಶನ್ ಗಳನ್ನ ಕೇಳಬಹುದು. ಅರ್ಥ ಆತತ್ರಿ? ಪ್ರಶ್ನಾರ್ಥಕ ಸರ್ವನಾಮದ್ದು ಉದಾಹರಣೆನಾದ್ರೂ ಕೇಳ್ಬಹುದು, ಅಥವಾ ನಾನು, ಅರ್ಥಕತಿ ನಾನು ಅನ್ನೋದು ಯಾವ ಸರ್ವನಾಮಕ ಉದಾಹರಣೆಗಳು, ಈ ರೀತಿ ಏನ್ ಮಾಡ್ಬೋದು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರ. ಆದ್ದರಿಂದ ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದ ಪೂರ್ತಿ ವಿಡಿಯೋನ ನೋಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನೇನ್ ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ.